ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ Suma. Welcome to Karnataka Madhyama. BC ಹಳ್ಳಿ ಉಚ್ಚಮ್ಮ ದೇವಿಯ ದನಗಳ ಜಾತ್ರೆನಲ್ಲಿದ್ದೀವಿ. ಸೊ ತುಂಬಾ ಖುಷಿಯಿಂದ ವಿಡಿಯೋಗೆ ಮಾತಾಡ್ತೀವಿ ಅಂತ ಬಂದಿದ್ದಾರೆ. ಏನ್ ಮಾತಾಡ್ತಾರೆ ಅನ್ನುವಂತಹ ಕ್ಯೂರಿಯಾಸಿಟಿ ನನಗೂ ಕೂಡ ಇದೆ. ಸೊ ಬನ್ನಿ ಮಾತಾಡ್ಸೋಣ. ಏನ್ ನಿಮ್ಮ ಹೆಸರು?
ಲಿಖಿತ್ ಗೌಡ.
ಲಿಖಿತ್ ಗೌಡ. ನಿನ್ನ ಹೆಸರು? ಭರತ್. ಇಲ್ಲಿನವರೇನಾ ನೀವು?
ಎಸ್, ಸಿ ಹೇಳಿಯಾರ.
ಸಿ ಹಳ್ಳಿ ಅವರೇನಾ? ಓಕೆ. ನಿಮ್ದೇನಾ karu ಇದು? ನೀನೇನ ನೋಡ್ಕೊಳ್ತಾ ಇರೋದು?
ಏ ನಮ್ದು ನಾವೇ ನೋಡ್ಕೊ.
ಎಷ್ಟು ದಿನ ಆಯ್ತು ತಗೊಂಡ್ ಬಂದಿದ್ದನ್ನ?
ಇದು ತಂದು 2 ತಿಂಗಳಾಯ್ತು. ಹಸು ಕರುನ ತಂದಿದ್ದು, ಹಸು ಹಾಲು ಕರಿಕೆ ಅಂತ ತಂದಿದ್ದು.
ಹ್ಮ್ ಹ್ಮ್
ಇದು ಅದ್ರ ಜೊತೆ ಹುಟ್ಟಿ ತಗೊಬಂದಿದ್ದು.
ಹ್ಮ್
ಇದು ನಮ್ಗೆ ಇಷ್ಟ ಆಗಿ ರೈಸ್ ಬಿಡ್ಬೇಕು ಅಂತ ಆಸೆ ಆಗಿ ಜಾತ್ರೆಗೆ ತಂದು ಕಟ್ಟಿದ.
ಹ್ಮ್ ಹಾ, ರೇಸ್ ಇಷ್ಟ ನನಗೆ ಜಾಸ್ತಿ ಯಾಕೆ?
ನಮ್ಮದು ರೈಸ್ ಹಸುಗಳೈತೆ, ನಮ್ಮ ಚಿಕ್ಕಪ್ಪರದ್ದು ರೈಸ್ ಹಸು.
ಹಾ, ರೇಸ್ ಹಸುಗಳಿದೆ, ಸೊ ಹಂಗಾಗಿ ರೇಸ್ ಇಷ್ಟ ನಿನ್ಗೆ. ಸೊ ಅದಕ್ಕೋಸ್ಕರ ಕರುಣ್ ತಗೊಂಡ್ಬಂದಿದ್ಯಾ? ಸ್ಕೂಲೆಲ್ಲ ಸ್ಕೂಲ್ಗೆ ಹೋಗ್ತೀಯಾ?
ಸ್ಕೂಲ್ ಹೋಗ್ತೀನಿ, ಹಾಸ್ಟೆಲ್.
ಹೆಂಗ್ ನೋಡ್ಕೊಂತೀಯ ಇದನ್ನ?
ಇಲ್ಲಿ ನಮ್ಮ ಅಪ್ಪ ಅವರು ನೋಡ್ಕೋತಾರೆ, ನಾನು ಹಾಸ್ಟೆಲ್ಗೆ ಹೋಗ್ತೀನಿ.
ಹಾ, ಸೊ ನೀನ್ ಹೆಂಗ್ ನೋಡ್ಕೊಂತೀಯ?
ನಾನೇನಿಲ್ಲ, ಡೈಲಿ ಮೊಟ್ಟೆ ಕೊಡಿಸ್ತೀನಿ, ನಾಟಿ ಕೋಳಿ ಮೊಟ್ಟೆ.
ಹಾ, ಓಕೆ. ವಾಕಿಂಗ್ ಎಲ್ಲ ಕರ್ಕೊಂಡು ಹೋಗ್ತೀಯಾ? ಸೊ ಇಷ್ಟ ಹಸುಗಳ ಸಾಕೋದಕ್ಕೆ ಇಷ್ಟ.
ವಾಕಿಂಗ್ ಕರ್ಕೊಂಡು ಇಷ್ಟ. ಸಾಕ್ತೀನಿ.
ಸೊ ಮುಂದೆ ಇನ್ನು ದೊಡ್ಡ ಎತ್ತನ್ನ ಸಾಕು ಅಂತ ಆಸೆ ಇದೆಯಾ? ಹ್ಮ್ ಹ್ಮ್
ಐತೆ. ಬಂಡೂರು ಕುರುಗಳು ಐತೆ. ಈಗ ಹಿಡ್ಕೊ ಬಂದಿಲ್ಲ, ಹಿಡ್ಕೊ ಬಂದು ಮನ್ಯಾಗ ಕರ್ಕೊಂಡು.
ಹೌದಾ? Okay okay. ಮತ್ತೆ ಏನ್ ಹೇಳಕ್ ಇಷ್ಟಪಡ್ತೀಯಾ ಜಾತ್ರೆ ಬಗ್ಗೆ?
ಈ ಜಾತ್ರೆಗೆ ನಾನು ಈ ಚಿಕ್ಕ ವಯಸ್ಸಲ್ಲಿ ನಂಗೆ ಜಾತ್ರೆ ಏನು ಅಂತ ಗೊತ್ತಿರಲಿಲ್ಲ.
ಹಾ
ಈ ನಮ್ಮೂರ್ ಜಾತ್ರೆಯಲ್ಲಿ ನಾ ಕಲ್ತಿದ್ದು ಇಷ್ಟೇ, ಜನಗಳು ಇಷ್ಟಪಡ್ಬೇಕು, ಅವು ನಮಗೂ ನಾವು ಪ್ರೀತಿ ಮಾಡಿದ್ರೆ ಅವು ನಮ್ ಪ್ರೀತಿ ಮಾಡ್ತವೆ ಅಂತ ನನ್ಗೆ ಅರ್ಥ ಆಯ್ತು.
ಹಾ ಹಾ.
ಆಗಿಂದ ನಾನು ದನಗಳು ಪ್ರೀತಿ ಮಾಡ್ತಿದ್ದೀನಿ.
ಸೊ ಅವ್ನು ಹೇಳ್ತಾ ಇರೋದನ್ನ ಕೇಳಿ ಏನಂತಂದ್ರೆ, ಯಾವ್ದೇ ಒಂದು ಪ್ರಾಣಿಗಳಿಗೂ ಕೂಡ ನಾವು ಪ್ರೀತಿಯನ್ನ ತೋರಿಸಿದ್ರೆ ಅವು ಮತ್ತೆ ನಮ್ಗೆ ಪ್ರೀತಿಯನ್ನ ಕೊಡುತ್ತೆ ಅನ್ನೋದು ಅವ್ನಿಗೆ ಅರ್ಥ ಆಗಿದ್ಯಂತೆ. ಸೊ ಹಾಗಾಗಿ ಅವ್ನಿಗೆ ಪ್ರಾಣಿಗಳಂದ್ರೆ ತುಂಬಾ ಇಷ್ಟ, ಹಸುಗಳನ್ನ ಸಾಕ್ತಿದೀನಿ ಅಂತ ಹೇಳ್ತಾ ಇದ್ದಾನೆ. ಇನ್ ಹೇಳೋದಕ್ಕೆ ಏನಕ್ಕೆ ಇಷ್ಟಪಡ್ತೀಯ, ಇನ್ನೇನ್ ಹೇಳಕ್ ಇಷ್ಟಪಡ್ತೀಯ ಜಾತ್ರೆ ಬಗ್ಗೆ?
ಈ ಹುಚ್ಚಮ್ಮ ತಾಯಿ ನಂಬಬೇಕು, ನಂಬುರ ಯಾರು ಕೈ ಬಿಡಲ್ಲ, ಕೈ ಹಿಡಿತಾಳೆ ಎಲ್ಲಾರ್ನು.
ಹೌದಾ? ಸೊ ದೇವಿಯ ಪವಾಡ ಜಾಸ್ತಿ ಇದೆಯಾ?
ಆಯ್ತು,
ಹೌದಾ? ಸಿಕ್ಕಾಪಟ್ಟೆ ಹಸುಗಳು ಎಲ್ಲ ಬಂದಿದ್ಯಾ? ಹೋರಿಗಳೆಲ್ಲ ಈ ಸಲ ಬಂದಿದ್ಯಾ?
ಎಸ್, ಬಂದಿದೆ, ಬಂದೈತೆ.
ಎಲ್ಲಿವರೆಗೂ ನಡೆಯುತ್ತೆ? ಕೇಳ್ತೀನಿ. ಏನ್ ಊಟ ಕೊಡ್ತೀಯಾ ಇದಕ್ಕೆ?
ಫುಡ್ಡು ಬೆಳಗ್ಗೆ ನಾಟಿ ಕೋಳಿ ಮೊಟ್ಟೆ,
ಹ್ಮ್ ಹ್ಮ್ ಹ್ಮ್
ಗಂಜಿ ಕೊಟ್ಟು ಮಾಮೂಲಿ ಮನೆ ಹತ್ರ ಕಡೆ ಹಾಕ್ತೀನಿ. ಹುಲ್ಲು ಹೊಲ್ತಕ್ ಹೋಗಿ ಹುಲ್ ಕೊಯ್ಕೊಂಡ್ಬಂದು ಹುಲ್ಲು ಹಾಕ್ತೀನಿ.
ಹ್ಮ್
ಮೇವು ಹೊಡೆದು ಜೋಳ ರಾಗಿ
ಹೌದಾ? ಓಕೆ. ಹಾ, ಸೊ ಇಷ್ಟು ಫುಡ್ ಕೊಟ್ಟು ಚೆನ್ನಾಗಿ ನೋಡ್ಕೊಂತಾ ಇದೀಯಾ, ದೊಡ್ಡದಾಗೋರ್ಗು ಇಟ್ಕೊಳ್ತೀಯಾ?
ಇಟ್ಕೋತೀನಿ.
ಓಕೆ. ಸೊ ನೋಡಿದ್ರಲ್ಲ, ಅಂದ್ರೆ ಈಗ ಏನಂತಂದ್ರೆ ಮಕ್ಕಳಿಗೂ ಕೂಡ ಒಂದ್ ರೀತಿ ಅವೇರ್ನೆಸ್ ಅನ್ನೋದು ಬಂದಿದೆ. ನಾವು ಕೂಡ ಹಸುಗಳನ್ನ ಸಾಕ್ಬೇಕು, ಬೆಳೆಸ್ಬೇಕು ಅನ್ನುವಂತಹ ಒಂದು ಆಸೆ ಇದೆ. ಸೊ ತುಂಬಾ ಒಂದು ಖುಷಿಯಿಂದ ಬಂದು ಮಾತಾಡ್ತೀವಿ ಅಂತ ಹೇಳಿದ್ರು. ಖಂಡಿತ ನನಗೂ ಕೂಡ ತುಂಬಾ ಖುಷಿ ಆಯ್ತು. Thank you so much. ನೀನೇನಾದ್ರೂ ಹೇಳ್ತೀಯಾ? ಹಾ, ನೀನೇನ್ ಹೇಳಲ್ವಾ? ಸೊ ಇವನ್ ಫ್ರೆಂಡಾ ನೀನು? ಓಕೆ, ಫ್ರೆಂಡಿಗೆ ಹೆಲ್ಪ್ ಮಾಡ್ತಾ ಇದೀಯಾ ಹಂಗಾದ್ರೆ ಜಾತ್ರೆನಲ್ಲಿ. ಈಗ ನೀನ್ ಕರ್ಕೊಂಡು ವಾಕಿಂಗ್ ಹೋಗ್ಬೇಕಾ? ಹೌದಾ? Okay, so thank you so much, all the best. ಚೆನ್ನಾಗಿ ಓದ್ಬೇಕು, ಓಕೆನಾ? ಆಲ್ the best, ಚೆನ್ನಾಗಿ ಓದು. ಅಲ್ಲಿ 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 ನೋಡು.
ಮೇಡಮ್, ಇಂಥ ಸಿ ಎಲ್ ಹುಡುಗರು ಈ ಚಿಕ್ಕ ಏಜ್ಗೆ ಇಂಥ ಕ್ರೇಜ್ ಬೆಳೆಸ್ಕೊಂಡವ್ರೆ. ಇಂಥ ಯುವಕರುಗಳು ಇನ್ನು ಮುಂದೆ ಬೆಳೀಲಿ ಅಂತ ಈ ಹುಡುಗನಿಗೆ ಚಿಕ್ಕ ಸನ್ಮಾನ ನಮ್ಮ ಕಡೆಯಿಂದ.
ಸೊ ಈ ಚಿಕ್ಕ ವಯಸ್ಸಿಗೆ ಕರುನ ಸಾಕಿದ್ದಾರೆ. ಸೊ ನೆಕ್ಸ್ಟ್ ಇನ್ನೂ ಜಾಸ್ತಿ ಬೆಳೆಸ್ಲಿ ಅನ್ನೋದು, ಇನ್ನು ಸಾಕ್ಲಿ ಅನ್ನುವಂತ,
ಈ ಕ್ರೇಜು ಇಂಥ ಯುವಕರಿಗೆ ಇನ್ನಷ್ಟು ಮತ್ತಷ್ಟು ಯುವಕರಿಗೆ ಎತ್ಲಿ ಅಂತ ಈ ಹುಡುಗನಿಗೆ ಸನ್ಮಾನ ಮಾಡ್ತಿದ್ದೀನಿ.
ಸೊ ಸ್ಫೂರ್ತಿ ಆಗಿರ್ಲಿ ಅಂತ ಒಂದು ಸನ್ಮಾನವನ್ನ ಮಾಡಿ ಅವ್ರಿಗೆ ಅಭಿನಂದಿಸ್ತಾ ಇದ್ದಾರೆ. ಆಲ್ the best, ಗೊತ್ತಾಯ್ತಾ? ಇದೇ ರೀತಿ ಚೆನ್ನಾಗಿ ಓದ್ಬೇಕು, ಫಸ್ಟು ಸ್ಟಡೀಸ್ ಇಂಪಾರ್ಟೆಂಟ್, ಆಮೇಲೆ ಇದನ್ನು ಕೂಡ ಕಂಪ್ಲೀಟ್, ಇದನ್ನು ಕೂಡ ಮುಂದುವರ್ಸ್ಕೊಂಡು ಹೋಗ್ಬೇಕು. ಫಸ್ಟ್ ಎಜುಕೇಶನ್ ಮಾಡಿ ಅದ್ರ ಜೊತೆಗೆ ಇದನ್ನು ಕೂಡ ಮಾಡ್ಕೊಂಡು ಹೋಗಿ. All the best, all the best.
ಅರೆ ವಾ ಚಂದ್ರು.
Thanks.
ಮಗ ಮಾಡ್ಕೋ ಜೋಪಾನ.
ಹೆಸರಿಟ್ಟಿದ್ಯಾ ಅದಕ್ಕೆ?
ಹೆಸರಿಟ್ಟಿದಿರಲ್ಲ.